Hi friends, welcome back to my channel. ನಾನಿವತ್ತು ಪ್ರೆಗ್ನೆನ್ಸಿ ಟೈಮಲ್ಲಿ ಐಬ್ರೋಸ್ ಮಾಡಿಸ್ಕೊಬೋದಾ, ಹಾಗೆ ವ್ಯಾಕ್ಸಿಂಗ್ ಮಾಡಿಸ್ಕೊಬೋದಾ, ಮತ್ತು ಹೇರ್ ಕಟ್ ಮಾಡಿಸ್ಕೊಬೋದಾ, ಬಟ್ ಹೇರ್ ಕಲರಿಂಗ್ ಮಾಡಿಸ್ಕೊಬೋದಾ ಅನ್ನೋದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತಿದ್ದೀನಿ. ತುಂಬ ಜನಕ್ಕೆ ಡೌಟ್ ಇರುತ್ತೆ, ಲೈಕ್ ಪ್ರೆಗ್ನೆನ್ಸಿ ಟೈಮಲ್ಲಿ ನಾವು ಐಬ್ರೋಸ್ ಮಾಡಿಸ್ಕೊಬೋದಾ ಅಥವಾ ವ್ಯಾಕ್ಸಿಂಗ್ ಮಾಡಿಸ್ಕೊಬೋದಾ ಅಂತ. ಯಾಕಂತಂದರೆ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಹಾರ್ಮೋನಲ್ ಚೇಂಜಸ್ಸಿಂದಾಗಿ ನಮ್ಮ ಬಾಡಿಯಲ್ಲಿರೋ ಹೇರ್ ಗ್ರೋತ್ ತುಂಬ, ಅನ್ವಾಂಟೆಡ್ ಹೇರ್ ಗ್ರೋತ್ ತುಂಬ ಜಾಸ್ತಿ ಆಗುತ್ತೆ. ಸೊ ಅಂಥ ಟೈಮಲ್ಲಿ ನಾವು ನೋಡೋಕ್ಕೆ ಚೆನ್ನಾಗಿ ಕಾಣ್ತಿಲ್ಲ, ಅಟ್ಲೀಸ್ಟ್ ಐಬ್ರೋ ಆದರೂ ಮಾಡಿಸ್ಕೊಬೋದಾ, ಫೇಶಿಯಲ್ ಹೇರ್ ತುಂಬಾ ಜಾಸ್ತಿ ಆಗ್ತಿದೆ ಅಂತೆಲ್ಲ ಕೇಳ್ತಿರ್ತಾರೆ. ಸೊ ಹಾಗಾಗಿ ಐಬ್ರೋಸ್ ಅಥವಾ ವ್ಯಾಕ್ಸಿಂಗ್ ಅನ್ನೋದು ಗರ್ಭಿಣಿಯರಿಗೆ ತುಂಬಾ ಸೇಫು. ಬಟ್ ಐಬ್ರೋಸ್ ಅಂದರೆ ಥ್ರೆಡಿಂಗ್ ಬರುತ್ತೆ ಮತ್ತು ವ್ಯಾಕ್ಸಿಂಗ್ ಬರುತ್ತೆ. ವ್ಯಾಕ್ಸ್ ಅಪ್ಲೈ ಮಾಡಿ ವ್ಯಾಕ್ಸ್ ಟೈಪ್ಸಿಂದ ರಿಮೂವ್ ಮಾಡ್ತಾರೆ. ಹಾಗೆಯೇ ಥ್ರೆಡ್ಡಿಂಗ್ ಬಂದು ದಾರದಿಂದ ರಿಮೂವ್ ಮಾಡ್ತಾರೆ. ಥ್ರೆಡ್ಡಿಂಗ್ ಅನ್ನೋದು 100% ಸೇಫು. ಯಾಕಂತಂದರೆ ನೀವೇನಾದರೂ ಒಳ್ಳೆ ಸೆಲೂನಲ್ಲಿ ಅಥವಾ ಒಳ್ಳೆ ಸ್ಪಾನಲ್ಲಿ ನೀವು ಮಾಡಿಸ್ಕೊತಿದ್ದೀರಾ ಐಬ್ರೋಸು ಅಂತಂದರೆ ಯಾವುದೇ ಸ್ಕಿನ್ ಡ್ಯಾಮೇಜ್ ಇಲ್ಲದೆ ಮಾಡ್ತಾರೆ. ಸೊ ಹಾಗಾಗಿ eyebrows safe. But skin damage ಏನಾದರೂ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಸ್ಕಿನ್ ತುಂಬಾ ಸೆನ್ಸಿಟಿವ್ ಇರುತ್ತೆ. ಪ್ರೆಗ್ನೆನ್ಸಿಯಲ್ಲಿ ಹಾರ್ಮೋನಲ್ ಚೇಂಜಸ್ಸಿಂದಾಗಿಯೂ ಸಹ ನಮ್ಮ ಬಾಡಿ ತುಂಬಾ ಸೆನ್ಸಿಟಿವ್ ಆಗಿರುತ್ತೆ. ಸೊ ಹಾಗಾಗಿ ಥ್ರೆಡನಿಂಗ್ ಮಾಡೋ ಟೈಮಲ್ಲಿ ಸ್ಕಿನ್ ಡ್ಯಾಮೇಜ್ ಆಗದೆ ಇರೋ ರೀತಿ ಎಕ್ಸ್ಪೀರಿಯನ್ಸ್ಡ್ ಸೆಲೂನಲ್ಲಿ ನೀವು ಮಾಡಿಸ್ಕೊಬೇಕಾಗುತ್ತೆ. ನೆಕ್ಸ್ಟು ವ್ಯಾಕ್ಸ್ ಅಪ್ಲೈ ಮಾಡಿ ವ್ಯಾಕ್ಸ್ ಟೈಪ್ಸಿಂದನೂ ರಿಮೂವ್ ಮಾಡ್ತಾರೆ. ಬಟ್ ವ್ಯಾಕ್ಸ್ ಅನ್ನೋದು ಸ್ವಲ್ಪ ಕೆಮಿಕಲ್ಸ್ ಜಾಸ್ತಿ ಹಾಕಿರ್ತಾರೆ. ಸೊ ಅದಕ್ಕಿಂತನೂ ಥ್ರೆಡ್ಡಿಂಗ್ ಅನ್ನೋದು ಸ್ವಲ್ಪ better. But wax in case ನಮಗೆ ಅದೇ ಅಭ್ಯಾಸ ಇದೆ, ವ್ಯಾಕ್ಸ್ ಮಾಡಿಸ್ಕೊಂಡೆ ನಮಗೆ ಅಭ್ಯಾಸ ಇದೆ ಅಂತಂದರೆ ಕಡಿಮೆ ಕೆಮಿಕಲ್ಸ್ ಯೂಸ್ ಮಾಡಿರುವಂತಹ ವ್ಯಾಕ್ಸನ್ನು ಅಪ್ಲೈ ಮಾಡಿಸ್ಕೊಂಡು, ಅಥವಾ ಶುಗರ್ ವ್ಯಾಕ್ಸ್ ಅಂತ ಬರುತ್ತೆ, ಶುಗರ್ ವ್ಯಾಕ್ಸಿಂದನೂ ಸಹ ನೀವು ಐಬ್ರೋಸ್ನ ರಿಮೂವ್ ಮಾಡಿಸ್ಕೊಬೋದು. ಅದನ್ನು ಸಹ ಪ್ರೆಗ್ನೆನ್ಸಿ ಟೈಮಲ್ಲಿ ಸೇಫು. ನೆಕ್ಸ್ಟ್ ಬಂದು ಬಾಡಿಯಲ್ಲೂ ಹೇರ್ ಇರುತ್ತೆ, ಲೈಕ್ ಲೆಗ್ಸಲ್ಲಿ ಮತ್ತು ಹ್ಯಾಂಡ್ಸಲ್ಲೆಲ್ಲನೂ ಸಹ. ಸೊ ಅದಕ್ಕೂ ರಿಮೂವ್ ಮಾಡ್ಕೊಬೋದಾ ಅಂತ ಕೇಳ್ತಿರ್ತಾರೆ. ಎಸ್, ಅದನ್ನು ಸಹ ನೀವು ರಿಮೂವ್ ಮಾಡ್ಕೊಬೋದು. ಮತ್ತು ರೇಸರಿಂದನೂ ಸಹ ನೀವು ಅನ್ವಾಂಟೆಡ್ ಹೇರ್ಸ್ನ ರಿಮೂವ್ ಮಾಡ್ಕೊಬೋದು, ಅದು ಸಹ 100% ಸೇಫು. ಬಟ್ ಏನಂತಂದರೆ ಸ್ಕಿನ್ ಡ್ಯಾಮೇಜ್ ಆಗದೆ ಇರೋ ರೀತಿ ನೀವು ನೋಡ್ಕೊಬೇಕಾಗತ್ತೆ. ಯಾಕಂದರೆ ಈ ಟೈಮಲ್ಲಿ ಸ್ಕಿನ್ ಸೆನ್ಸಿಟಿವ್ ತುಂಬಾ ಜಾಸ್ತಿ ಆಗಿರುತ್ತೆ. ಸೊ ಅದಕ್ಕಾಗಿ. ಆದರೆ ವೆರಿಕೋಸ್ ವೇನ್ಸ್ ಇದೆ ಅಥವಾ ಸ್ಕಿನ್ ರ್ಯಾಷಸ್ ಇದೆ ಅಥವಾ ಪಿಂಪಲ್ಸ್ ಇದೆ ಅನ್ನೋ ಪ್ಲೇಸಸಲ್ಲಿ ಆದಷ್ಟು ವ್ಯಾಕ್ಸ್ ಆಗಲಿ ಥ್ರೆಡ್ಡಿಂಗ್ ಆಗಲಿ ಆದಷ್ಟು ಅವಾಯ್ಡ್ ಮಾಡಿ. ಯಾಕಂದರೆ ಆ ಪ್ಲೇಸಸಲ್ಲಿ ಸ್ಕಾರ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಟೈಮಲ್ಲಿ ನಮ್ಮ ಸ್ಕಿನ್ನು ಸಹ ತುಂಬಾ ಸೆನ್ಸಿಟಿವ್ ಆಗಿರುತ್ತೆ. ಸೊ ಹಾಗಾಗಿ ಅದನ್ನು ಅವಾಯ್ಡ್ ಮಾಡಿ. ಮತ್ತು ಹೇರ್ ಕಟ್ಟಿಂಗು ಸಹ ತುಂಬಾ ಸೇಫು. ಆದರೆ ಹೇರ್ ಕಲರಿಂಗ್ ಅಂತ ಬಂದರೆ ಹೇರ್ ಕಲರಿಂಗ್ ಅನ್ನೋದು ಪ್ರೆಗ್ನೆನ್ಸಿ ಟೈಮಲ್ಲಿ ಸೇಫ್ ಅಲ್ಲ. ಯಾಕಂತಂದರೆ ಹೇರ್ ಕಲರಿಂಗ್ಗೆ ತುಂಬ ಕೆಮಿಕಲ್ಸ್ನ ಅಪ್ಲೈ ಮಾಡಿ ಹೇರ್ ಕಲರಿಂಗ್ ಮಾಡ್ತಾರೆ. ಅದರಿಂದಾಗಿ ನಮ್ಮ ರೂಟ್ಸ್ ಅಂದರೆ ಹೇರ್ ರೂಟ್ಸು ಸಹ ತುಂಬ ಸೆನ್ಸಿಟಿವ್ ಆಗಿರೋ ಚಾನ್ಸಸ್ ಇರೋದ್ರಿಂದಾಗಿ ಆದಷ್ಟು ಹೇರ್ನ ವ್ಯಾಕ್ಸ್ ಮಾಡಿಸೋದಾಗಲಿ ಅಥವಾ ಹೇರ್ ಕಲರಿಂಗ್ ಮಾಡಿಸೋದಾಗಲಿ ಆದಷ್ಟು ಇದನ್ನು ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ಬಟ್ ಹೇರ್ ಕಟ್ ಅಂದರೆ ಜಾಸ್ತಿ ಏನು ಹೇರ್ ಕಟ್ ಮಾಡಿಸೋದನ್ನು ಆದಷ್ಟು ಅವಾಯ್ಡ್ ಮಾಡಿ. ಯಾಕಂದರೆ ಪ್ರೆಗ್ನೆನ್ಸಿಯಲ್ಲಿ ಕೆಲವೊಬ್ಬರಿಗೆ ಹೇರ್ ಫಾಲ್ ಜಾಸ್ತಿ ಆಗ್ತಿರುತ್ತೆ, ಇನ್ನು ಕೆಲವೊಬ್ಬರಿಗೆ ಕೂದಲು ಬೆಳೀತಿರುತ್ತೆ. ಯಾಕಂದರೆ ಇದು ಹಾರ್ಮೋನಲ್ ಚೇಂಜಸ್ಸಿಂದನೇ ಇದಾಗೋದು, ಕೂದಲು ಬೆಳೆಯೋದು ಅಥವಾ ಕೂದಲು ಉದುರೋದು ಸಹ ತುಂಬ ಜಾಸ್ತಿ ಆಗ್ತಿರುತ್ತೆ. ಬಟ್ ಈ ಟೈಮಲ್ಲೂ ಆದಷ್ಟು ನೀವು 9 ಮಂತ್ಸ್ವರೆಗೂ ಸಹ ಆದಷ್ಟು ಹೇರ್ ಕಟ್ನೂ ಅವಾಯ್ಡ್ ಮಾಡಿ ಮತ್ತು ಹೇರ್ ಕಲರಿಂಗ್ನೂ ಅವಾಯ್ಡ್ ಮಾಡಿ. ಮತ್ತು ಗರ್ಭಿಣಿಯರಂತೂ ಬಾಣಂತಿಯರಂತೂ ಆದಷ್ಟು ಹೇರ್ ಕಟ್ಟು ಮಾಡಿಸ್ಬೇಡಿ ಮತ್ತು ಹೇರ್ ಕಲರಿಂಗು ಸಹ ಮಾಡ್ಸೋಕ್ಕೆ ಹೋಗಬೇಡಿ. ಯಾಕಂದರೆ ಆ ಕೆಮಿಕಲ್ ಎಫೆಕ್ಟು ನೀವು ಬ್ರೆಸ್ಟ್ ಫೀಡಿಂಗ್ ಏನಾದರೂ ಮಾಡ್ತಿದ್ದೀರಾ ಅಂದರೆ ಅದು ಮಗುವಿಗೂ ಸಹ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಗರ್ಭಿಣಿಯರು ಹೇರ್ ಕಟ್ ಮಾಡಿಸಿದ್ರೂ ಸಹ ಬಾಣಂತಿಯರು ಆದಷ್ಟು ಹೇರ್ ಕಟ್ಟು ಮತ್ತು ಹೇರ್ ಕಲರಿಂಗ್ ಅಥವಾ ಹೇರ್ ವ್ಯಾಕ್ಸಿಂಗ್ನ ಬಗ್ಗೆ ಆದಷ್ಟು ಅವಾಯ್ಡ್ ಮಾಡಬೇಕಾಗತ್ತೆ. ಮತ್ತು ಈ ಟೈಮಲ್ಲಿ ಯಾಕೆ ನೀವು ಮಾಡಿಸ್ಕೊಬಾರ್ದು ಅಂತ ನೋಡೋದಾದರೆ ಸ್ಕಿನ್, ಯಾಕಂದರೆ ನಮ್ಮ ಬಾಡಿಯಲ್ಲಿನ ಬ್ಲಡ್ ಫ್ಲೋ ಜಾಸ್ತಿ ಆಗುತ್ತೆ ಮತ್ತು ಸ್ಕಿನ್ ಚೇಂಜಸ್ ತುಂಬ ಜಾಸ್ತಿ ಆಗುತ್ತೆ, ಹಾಗೆ ಹಾರ್ಮೋನಲ್ ಚೇಂಜಸ್ ತುಂಬ ಜಾಸ್ತಿ ಆಗುತ್ತೆ. ಯಾಕಂದರೆ ಗರ್ಭದಲ್ಲಿ ಮಗುವಿನ ಬೆಳವಣಿಗೆ ಆಗ್ತಿದೆ ಅಂತಂದರೆ ಹಾರ್ಮೋನಲ್ ಚೇಂಜಸ್ ಆಗುತ್ತೆ. ಹಾಗೆಯೇ ಮಗುವಿಗೆ ನಮ್ಮ ಬಾಡಿಯಿಂದ ಬ್ಲಡ್ ಸಪ್ಲೈ ಆಗುತ್ತೆ. ಸೊ ಹಾಗಾಗಿ ನಮಗೂ ಸಹ ಬ್ಲಡ್ ಲೆವೆಲ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನಾವೇನೇ ಮಾಡಿದ್ರೂ ಸಹ ನಮ್ಮ ಸ್ಕಿನ್ ತುಂಬಾ ಸೆನ್ಸಿಟಿವ್ ಅಂತ ಆಗುತ್ತೆ. ಹಾಗೆಯೇ ನಮ್ಮ ಬಾಡಿನೂ ಸಹ ತುಂಬ ಸೆನ್ಸಿಟಿವ್ ಆಗಿರುತ್ತೆ. ಲೈಕ್ ನಾವು ಏನೇ ಒಂದು ತೊಗೊಳೋದಿದ್ರೂ ತುಂಬ ಸೆನ್ಸಿಟಿವ್ ಆಗಿ ತೊಗೊತೀವಿ ಪ್ರೆಗ್ನೆನ್ಸಿ ಟೈಮಲ್ಲಿ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ವ್ಯಾಕ್ಸಿಂಗ್ ಮಾಡಿಸ್ಕೊಂಡ್ರು ಅಥವಾ ಥ್ರೆಡ್ಡಿಂಗ್ ಮಾಡಿಸ್ಕೊಂಡ್ರು ಅಥವಾ ಹೇರ್ ಕಟ್ ಮಾಡಿಸ್ಕೊಂಡ್ರು ಅಥವಾ ಹೇರ್ಗೆ ಕಲರ್ ಮಾಡಿಸ್ಕೊಂಡ್ರು ಸಹ ನೀವು ಯಾವುದೇ ರೀತಿಯ ಆದಷ್ಟು ಹೆಚ್ಚು ಕೆಮಿಕಲ್ಸ್ ಇಲ್ಲದೆ ಇರುವಂತಹ ಪ್ರಾಡಕ್ಟ್ಸ್ನ ಆದಷ್ಟು ಯೂಸ್ ಮಾಡೋದಕ್ಕೆ ಹೇಳಿ. ನಿಮ್ಮ ಸೆಲೂನ್ಗೆ ನೀವು ವಿಸಿಟ್ ಮಾಡಿದಾಗ ಅವರಿಗೂ ಆದಷ್ಟು ಹೇಳಿ, ಈ ಥರ ಕೆಮಿಕಲ್ಸ್ ಇಲ್ಲದೆ ಇರೋದ್ರಿಂದ ಇಲ್ಲದೆ ಇರೋದನ್ನು ಯೂಸ್ ಮಾಡಿಕೊಂಡು ನಿಮಗೆ ಅಪ್ಲೈ ಮಾಡೋದಕ್ಕೆ ಹೇಳಿ. ಬಟ್ ಸೇಫ್ ಆಗಿರುವಂತಹ ನೀವು ಹೋದಾಗ ಸ್ವಲ್ಪ ನ್ಯಾಚುರಲ್ ಪ್ರಾಡಕ್ಟ್ಸ್ ಆ ಥರ ಪ್ರಾಡಕ್ಟ್ಸ್ನ ಯೂಸ್ ಮಾಡಿಕೊಂಡು ಆದಷ್ಟು ವ್ಯಾಕ್ಸ್ ಮಾಡಿಸ್ಕೊಳೋದಕ್ಕಾಗಲಿ ಅಥವಾ ಐಬ್ರೋಸ್ ವ್ಯಾಕ್ಸಿಂಗ್ ಮಾಡಿಸ್ಕೊಳೋದಕ್ಕಾಗಲಿ ಯೂಸ್ ಮಾಡ್ಕೊಳ್ಳಿ. ಬಟ್ ಐಬ್ರೋಸ್ಗೆ ಥ್ರೆಡ್ನಿಂಗ್ ಮಾಡೋದ್ರಿಂದಾಗಿ ಯಾವುದೇ ಒಂದು ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಬಟ್ ಏನಂದರೆ ಸ್ಕಿನ್ ಸೆನ್ಸಿಟಿವ್ ಇರೋದ್ರಿಂದಾಗಿ ಕೆಲವೊಬ್ಬರು ತುಂಬ ಫಾಸ್ಟಾಗಿ ಏನಾದರೂ ಹೇರ್ ರಿಮೂವ್ ಮಾಡುವಾಗ ಸ್ಕಿನ್ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ಕಿನ್ ಡ್ಯಾಮೇಜ್ ಅನ್ನೋದು ಸಹ ಈ ಟೈಮಲ್ಲಾದರೆ ನಮ್ಮ ಸ್ಕಿನ್ ತುಂಬ ಸೆನ್ಸಿಟಿವ್ ಇರೋದ್ರಿಂದಾಗಿ ಕ್ಯೂರ್ ಆಗೋದು ಸಹ ತುಂಬಾ ಟೈಮ್ ತಗೊಳ್ಳುತ್ತೆ. ಸೊ ಹಾಗಾಗಿನೇ ತುಂಬ ಜನ ಹೇಳ್ತಿರ್ತಾರೆ ಈ ಟೈಮಲ್ಲಿ ಗರ್ಭಿಣಿಯರು ವ್ಯಾಕ್ಸಿಂಗ್ ಮಾಡಿಸ್ಕೊಳೋದು ಅಥವಾ ಐಬ್ರೋಸ್ ಮಾಡಿಸ್ಕೊಳೋದು ಏನೂ ಮಾಡಬಾರ್ದು ಅಂತ. ಈವನ್ ನನಗೂ ಸಹ ನಮ್ಮ ಮನೆಯಲ್ಲಿ ಅದನ್ನೇ ಹೇಳ್ತಿದ್ದಿದ್ದು, ಲೈಕ್ ವ್ಯಾಕ್ಸಿಂಗ್ ಥ್ರೆಡ್ಡಿಂಗ್ ಇದನ್ನೇನು ಮಾಡಿಸ್ಕೊಬಾರ್ದು ಅಂತ. ಬಟ್ ನಾನು ಸಹ ಐಬ್ರೋಸ್ ಮಾಡಿಸ್ಕೊತಿದ್ದೆ, ಥ್ರೆಡ್ನಿಂಗಿಂದನೇ ಮಾಡಿಸ್ಕೊತಿದ್ದೆ. ಸೊ ಹಾಗಾಗಿ ಅದರಿಂದ ನನಗೇನು ಸೈಡ್ ಎಫೆಕ್ಟ್ಸ್ ಆಗಿಲ್ಲ, ಬರೀ ಐಬ್ರೋಸ್ ಮಾಡಿಸ್ಕೊಳೋದ್ರಿಂದ. ಬಟ್ ವ್ಯಾಕ್ಸಿಂಗು ಸಹ ನಾನು ಟ್ರೈ ಮಾಡಿದ್ದೀನಿ. ಸೊ ಹಾಗಾಗಿ ವ್ಯಾಕ್ಸಿಂಗಿಂದನೂ ನನಗೇನು ಅಷ್ಟು ಸೈಡ್ ಎಫೆಕ್ಟ್ಸ್ ಇದೆ ಅಂತ ಫೀಲ್ ಆಗಿಲ್ಲ. ಬಟ್ ನಾನು ಶುಗರ್ ವ್ಯಾಕ್ಸೇ ಜಾಸ್ತಿ ಮಾಡಿಸ್ಕೊತಿದ್ದಿದ್ದು. ಸೊ ಹಾಗಾಗಿ ನೀವು ಸಹ ಆದಷ್ಟು ಶುಗರ್ ವ್ಯಾಕ್ಸಿಂಗ್ ಬಗ್ಗೆ ಟ್ರೈ ಮಾಡಿ. ಆದಷ್ಟು ತುಂಬ ಕೆಮಿಕಲ್ಸ್ ಅಪ್ಲೈ ಆಗಿರುವಂತಹ ಕೆಮಿಕಲ್ಸ್ ಯೂಸ್ ಮಾಡ್ಕೊಂಡು ಮಾಡಿರುವಂತಹ ವ್ಯಾಕ್ಸಸ್ನ ಆದಷ್ಟು ನೀವು ಈ ಟೈಮಲ್ಲಿ ಆದಷ್ಟು ನೀವು ಅವಾಯ್ಡ್ ಮಾಡಬೇಕಾಗತ್ತೆ.